Hi, hello, ಎಲ್ಲರೂ ಹೇಗಿದ್ದೀರಾ? Welcome back to my channel. ನಮ್ಮ anniversary Vlog ಅಂದರೆ ಇವತ್ತು ನಮ್ಮ ಆ್ಯನಿವರ್ಸರಿಗೆ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ನಾವು ಮದುವೆ ಆಗಿದ್ದು ಕೈವಾರ. ಕೈವಾರ ತಾತಯ್ಯನ ಸನ್ನಿಧಿಲಿ ನಮ್ಮ ಮದುವೆ ಆಗಿದ್ದು. ಸೊ ಎವ್ರಿ ಇಯರ್ ನಮ್ಮ ಮದುವೆ ದಿನ ನಾವು ಅಲ್ಲಿಗೆ ಹೋಗ್ತೀವಿ. ಬೇರೆ ಟೆಂಪಲ್ಸ್ಗೆ ಕೂಡ ಹೋಗ್ತೀವಿ, ಬಟ್ ಈ ಟೆಂಪಲ್ ತುಂಬ ಅಂದರೆ ನಮಗೆ ತುಂಬ ಇಷ್ಟ. Because ನಾವು ಒಂದು ನಮ್ಮ ಲೈಫ್ ಜರ್ನಿನ, ಅಂದರೆ ನನ್ನ ನನ್ನ ಹಸ್ಬೆಂಡು ಮದುವೆ ಜರ್ನಿನ ನಾವು ಸ್ಟಾರ್ಟ್ ಮಾಡಿದ್ದು ಇಲ್ಲಿಂದಾನೆ. ಸೊ ಇವರ ಬ್ಲೆಸ್ಸಿಂಗ್ಸ್ ನಮಗೆ ಸದಾ ಇರುತ್ತೆ. ಸೊ ಅದಕ್ಕೆ ಎವ್ರಿ ಇಯರ್ ನಾವು ಇಲ್ಲಿ ಬಂದು ಫಸ್ಟ್ ಅವ್ರ ಬ್ಲೆಸ್ಸಿಂಗ್ಸ್ನೇ ತೊಗೊತೀವಿ, ಆಮೇಲೆ ಬೇರೆ ಪ್ಲೇಸಸ್ಗೆ ಹೋಗೋ ಪ್ಲ್ಯಾನ್ ಮಾಡ್ತೀವಿ. So every year this is compulsory. In case ಅವತ್ತು ಬರೋಕ್ಕೆ ಆಗದೇ ಇದ್ದರೂ ಕೂಡ ನಾವು ಬೇರೆ ಒಂದು ದಿವಸ, ಅಂದರೆ ಆ ಮಂತಲ್ಲಿ ಅಥವಾ ನೆಕ್ಸ್ಟ್ ಮಂತಲ್ಲಿ ಪ್ಲ್ಯಾನ್ ಮಾಡಿಕೊಂಡು ಇಯರ್ಲಿ ಒನ್ಸ್ ಬರೋ ಥರ ನಾವು ಇದನ್ನು ರೂಢಿ ಮಾಡ್ಕೊಂಡು ಬಂದಿದ್ದೀವಿ. ಸೊ ನಮ್ಮ ತಾತ ನೀವು ನೋಡಿದ್ರಲ್ಲ, ಅವರಿಗೆ ಆ್ಯಕ್ಚುಲಿ ನಡೆಯೋಕ್ಕಾಗಲ್ಲ, ಬಟ್ ಸ್ಟಿಲ್ ಅವರಿಂದನೇ ನಾವು ಇವತ್ತು ಇಷ್ಟು ಚೆನ್ನಾಗಿರೋದಾಗಿರ್ಬೋದು, ಇಷ್ಟು ಹೊಂದಾಣಿಕೆಯಿಂದ ಇರೋದಾಗಿರ್ಬೋದು. ಸೊ ಅವ್ರ ಕೈಲಿ ಆಗಲ್ಲ ಅಂದರು, ಬಟ್ ಸ್ಟಿಲ್ ಅವರ ಬ್ಲೆಸ್ಸಿಂಗ್ಸು ನಮಗೆ ತುಂಬ ಇಂಪಾರ್ಟೆಂಟು. ಕಾರಲ್ಲಿ ಕೂತಿದ್ರು ಪರವಾಗಿಲ್ಲ, ನೀವು ಬನ್ನಿ ಅಂದ್ಬಿಟ್ಟು ಅವ್ರನ್ನ ಕರ್ಕೊಂಡು ಬಂದ್ವಿ. ಅವ್ರ ಕಾರಲ್ಲೇ ಇದ್ದರು. ನಾನು, ನನ್ನ ಹಸ್ಬೆಂಡು ಮತ್ತು ನಮ್ಮಮ್ಮ, ನನ್ನ ಮಗ, ಇಷ್ಟು ಜನ ಒಳಗಡೆ ಬಂದ್ವಿ. ನಮ್ಮ ಆಂಟಿನೂ ಮತ್ತು ನಮ್ಮ ತಾತ ಅವ್ರ ಕಾರಲ್ಲೇ ಕೂತಿದ್ರು. ಈಗ ಬೆಟರ್ ಇದ್ದಾರೆ. ಇದು ಸ್ವಲ್ಪ ಹಳೆ ವ್ಲಾಗ್, ನಾನು ಆಗಲೇ ಹೇಳ್ದಂಗೆ ಲಾಸ್ಟ್ ವೀಡಿಯೋದಲ್ಲಿ ಸ್ವಲ್ಪ ವೀಡಿಯೋಸ್ ಎಲ್ಲ ಲೇಟ್ ಬರ್ತಿದೆ. ಬಟ್ I make sure ಈ ಮಂತಲ್ಲಿ ಎಲ್ಲ ಸ್ವಲ್ಪ ಸೆಟಲ್ ಆಗುತ್ತೆ. ಇಲ್ಲಿ ಬೇರೆ ಬೇರೆ ಟೆಂಪಲ್ಸ್ ಕೂಡ ಇದೆ, ಬಟ್ ನಾವು ಯೂಶ್ವಲಾಗಿ ಇದೊಂದಕ್ಕೆ ಬಂದು ಹೋಗ್ತೀವಿ. ತುಂಬ ರೇರ್ ಆ ಟೆಂಪಲ್ಸ್ಗೆಲ್ಲ ಹೋಗೋದು. ನೀವು ಯಾರಾದರೂ ಇಲ್ಲಿ ಬಂದಿಲ್ಲ ಅಂತಂದರೆ ಒಂದು ಸಲ ಬಂದು ನೋಡಿ. ಇಲ್ಲಿರೋ ಟೆಂಪಲ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ನನ್ನ ಮಗಗೆ ಅವ್ರ ಅಜ್ಜಿ ಇದ್ದರೆ ಯಾರೂ ಬೇಡ, ಅವ್ರ ಹಿಂದೆ ಮುಂದೆ ಓಡಾಡ್ಕೊಂಡೇ ಇರ್ತಾನೆ. ಹೊರಗಡೆ ಹೋದರೆ ಅವ್ರು ಇಲ್ಲ ಅಂದರೆ ನಮ್ಮ ಜೊತೆ ಇರ್ತಾನೆ, ಅವರಿದ್ದರೆ ನೋಡಿ ಇವಾಗ ಅವ್ರ ಹತ್ರ ಹೋಗಬೇಕು, ಅದೇ ಕತೆನೇ ಅವನದು. ಯೂಶ್ವಲಾಗಿ ಈ ಟೆಂಪಲ್ ಆದಮೇಲೆ ಬೇರೆ ಟೆಂಪಲ್ಸ್ ಯಾವ್ದಾರು ಪ್ಲ್ಯಾನ್ ಮಾಡಿರ್ತೀವಿ. ಅವರಿಗೆ ಆಗಲ್ವಲ್ಲ, ಮತ್ತು ಜಾಸ್ತಿ ಹೊತ್ತು ಕುತ್ಕೊಳ್ಳೋಕ್ಕೂ ಆಗ್ತಾ ಇರಲಿಲ್ಲ ಆವಾಗ. ಇವಾಗ ಸ್ವಲ್ಪ ಬೆಟರ್ ಇದ್ದಾರೆ. ಅದಕ್ಕೆ ನಾವು ಇದೊಂದು ಟೆಂಪಲ್ ಮುಗಿಸ್ಕೊಂಡು ಮನೆಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಸ್ವಲ್ಪ ಇದನ್ನು ಸ್ವಲ್ಪ ಲೇಟಾಗೆ ಬಂದ್ವಿ. ಆಲ್ಮೋಸ್ಟ್ 12 ಓ ಕ್ಲಾಕ್ ಆಗಿತ್ತು ಮನೆ ಬಿಟ್ಟಾಗ. ನೋಡಿ, ಇವರೇ ಕೈವಾರ ತಾತಯ್ಯ. ಸುಮಾರು ಜನಕ್ಕೆ ಗೊತ್ತಿಲ್ಲ, ಅದಕ್ಕೆ ನಾನು ಇದನ್ನು ಹೇಳ್ತಾ ಇರೋದು. ಇವರು ಕಾಲಜ್ಞಾನಿ. ಇವ್ರ ಬಗ್ಗೆ ನೀವು ಸ್ವಲ್ಪ ಗೂಗಲಲ್ಲಿ ಬೇಕಾದ್ರೂ ತಿಳ್ಕೊಳ್ಬೋದು, ಇಲ್ಲ ಇವ್ರದ್ದೇ ಒಂದು ಚರಿತ್ರೆ ಇದೆ, ಆ ಬುಕ್ ಸಹ ನೀವು ಓದ್ಬೋದು. ಇಲ್ಲಿ ಸುಮಾರು ಮದುವೆಗಳಾಗುತ್ತೆ ಎವ್ರಿ ಇಯರ್ ಶ್ರಾವಣ ಮಾಸದಲ್ಲಿ. ಇಲ್ಲಿ ಚೌಟ್ರಿಗಳು ಕೂಡ ಇದೆ. ನೀವೇನಾದರೂ ಒಂದು ದೇವ್ರ ಸನ್ನಿಧಿಲಿ ಮದುವೆ ಆಗಬೇಕು ಅಂತಂದರೆ ಯೂಶ್ವಲಾಗಿ ಧರ್ಮಸ್ಥಳ, ತಿರುಪತಿಲೆಲ್ಲ ಮದುವೆ ಆಗೋದು ನೀವು ನೋಡಿರ್ತೀರ. ಬಟ್ ಈ ಟೆಂಪಲಲ್ಲಿ ಕೂಡ ನೀವು ಮದುವೆ ಆದರೆ ಅಷ್ಟೇ ಒಂದು ನಿಮ್ಮ ಫ್ಯಾಮಿಲಿ ಲೈಫ್ ಚೆನ್ನಾಗಿರುತ್ತೆ. ಕೋಟಿ ಕೋಟಿ ಖರ್ಚು ಮಾಡಿ ಮದುವೆ, ಚೌಟ್ರಿಲಿ ಮದುವೆ ಆಗಿ ಬೇರೆ ಆಗೋದಕ್ಕಿಂತ ನೀವು ಕಮ್ಮಿ ಖರ್ಚಲ್ಲಿ ದೇವ್ರ ಬ್ಲೆಸ್ಸಿಂಗ್ಸಲ್ಲಿ ಮದುವೆ ಆದರೆ ಖಂಡಿತ ನಿಮ್ಮ ಲೈಫ್ ಚೆನ್ನಾಗಿರುತ್ತೆ. ನಾವು ಇದು ಫಸ್ಟ್ ಇಲ್ಲಿ ಮದುವೆ ಆದಾಗ ನಮ್ಮ ಫೀಲಿಂಗು ಅದೇ ಇತ್ತು, ಅಯ್ಯೋ ಎಲ್ಲರ ಥರ ನಾವು ಚೌಟ್ರಿಲಿ ಮದುವೆ ಆಗಲಿಲ್ಲ, ಏನಪ್ಪ ಈ ಥರ ಅಂತ. ಬಟ್ ಟ್ರಸ್ಟ್ ಮೀ, ಇವತ್ತಿಗೂ ನಾನು ಅದನ್ನು ರಿಗ್ರೆಟ್ ಮಾಡಲ್ಲ. ಏನಕ್ಕಂದರೆ ನಮಗೆ ಇವರ ಸನ್ನಿಧಿಲಿ ಮದುವೆ ಆಗಿರೋದ್ರಿಂದ ಲೈಫ್ ತುಂಬ ಚೆನ್ನಾಗಿದೆ. ತುಂಬ ಹೊಂದಾಣಿಕೆಯಿಂದ ನಮ್ಮ ಒಂದು ಸಂಸಾರನ ನಾವು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಏನೇ ಕಷ್ಟ ಬಂದರೂ, ಏನೇ ಸುಖ ಬಂದರೂ ಇಬ್ಬರೂ ಸಮಾನವಾಗಿ ತೊಗೊಂಡು ನಮ್ಮ ಲೈಫ್ನ ನಾವು ನಡೆಸ್ತಾ ಇದ್ದೀವಿ. ಸೊ ಇದಕ್ಕೆ ಕಾರಣ ಅವರ ಬ್ಲೆಸ್ಸಿಂಗ್ಸ್. ಯಾವತ್ತೂ ಇಲ್ಲಿ ಊಟ ಕೂಡ ಮಾಡಿರಲಿಲ್ಲ, ಫಸ್ಟ್ ಟೈಮ್ ಇಲ್ಲಿ ಊಟ ಮಾಡಿದ್ದು. ಅಂದರೆ ಮದುವೆ ಎಲ್ಲ ಆದಮೇಲೆ ಇದೇ ಫಸ್ಟ್ ಟೈಮ್ ಊಟ ಮಾಡ್ತಾ ಇರೋದು. ಊಟ ಮಾತ್ರ ಸೂಪರಾಗಿತ್ತು. ಪೊಂಗಲ್ ಹಾಕಿದ್ರು, ಪೊಂಗಲ್ ಎಷ್ಟು ರುಚಿಯಾಗಿತ್ತು ಅಂದರೆ ಮನೇಲಿ ಮಾಡೋದಕ್ಕಿಂತ ಸೂಪರಾಗಿತ್ತು. ಇನ್ನು ಮನೆಗೆ ಬಂದು ನಾವು ರೆಸ್ಟ್ ಮಾಡಿ ನಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆ ನಾವು ಬಂದಿದ್ದು ದೇಸಿ ಮಸಾಲಾಗೆ. ನಾವು ವೆಜಿಟೇರಿಯನ್ ಆಗಿದ್ದಿದ್ದರಿಂದ ಅವತ್ತಿನ ದಿನ, ಸೊ ವೆಜ್ ಆಪ್ಷನ್ ಏನಿತ್ತು ಅಂತ ಥಿಂಕ್ ಮಾಡಬೇಕಾದ್ರೆ ನಮಗೆ ದೇಸಿ ಮಸಾಲ ಜ್ಞಾಪಕ ಬಂತು. ಸೊ ಆಬ್ವಿಯಸ್ಲಿ ಇಲ್ಲಿ ನಮಗೆ ಅನ್ಲಿಮಿಟೆಡ್ ಇರುತ್ತೆ different types of dishes. So ಇಲ್ಲಿಗೆ ಹೋಗೋಣ, ಇನ್ನೇನು ಮಧ್ಯಾಹ್ನ ದೇವಸ್ಥಾನದಲ್ಲೆಲ್ಲ ಊಟ ಮಾಡಿದ್ವಲ್ಲ ಅಂದ್ಕೊಂಡು ಇಲ್ಲಿಗೆ ಬಂದ್ವಿ. ಬಟ್ ಹೇಳಬೇಕು, ಜೆನ್ಯೂನಾಗೆ ನಾನು ರಿವ್ಯೂ ಹೇಳಬೇಕು ಅಂದರೆ not satisfied. Starters ಎಲ್ಲ ಅವರು ನಾವು ಇರೋ ಹತ್ರನೇ ತೊಗೊಂಡು ಬಂದು ಕೊಡ್ತಾರೆ, ಅನ್ಲಿಮಿಟೆಡೇ, ಬಟ್ ತುಂಬ ವೆಯ್ಟ್ ಮಾಡಬೇಕು. ಮತ್ತು ಆಪ್ಷನ್ಸ್ ಅಂತೂ ತುಂಬ ಇದೆ, ತುಂಬ ವೆರೈಟೀಸೇ ಇದೆ. ನಾವು ಹೋಗಿದ್ದ ದಿವಸ ವೀಕೆಂಡ್ ಆಗಿರೋದ್ರಿಂದ ಸ್ವಲ್ಪ ಪ್ರೈಸ್ ಜಾಸ್ತಿನೇ ಇತ್ತು, ಒಂದು 50-100 ರುಪೀಸ್ ಏನೋ. ಬಟ್ ಓವರಾಲ್ ಗುಡ್, ತುಂಬ ಚೆನ್ನಾಗಿಲ್ಲ ಅಂತ ಹೇಳೋಕ್ಕಾಗಲ್ಲ, ಬಟ್ ನಮಗೆ not satisfied. ನೋಡಿ, ಈ ಥರ ಕರೀಸು, ರೈಸ್ ಎಲ್ಲ ಇಲ್ಲಿ ಇಟ್ಟಿರ್ತಾರೆ. ನಾವು ಸ್ಟಾರ್ಟರ್ಸು ಮತ್ತು ರೋಟಿ ಐಟಮ್ಸ್ ಮಾತ್ರ ನಾವು ಹೇಳಿದ್ರೆ ಅವರು ನಮಗೆ ಅನ್ಲಿಮಿಟೆಡಾಗಿ ಅವರೇ ತೊಗೊಂಬಂದು ಸರ್ವ್ ಮಾಡ್ತಾರೆ. ಡೆಸರ್ಟಲ್ಲೂ ನಿಮಗೆ ಆಪ್ಷನ್ಸ್ ಜಾಸ್ತಿನೇ ಇತ್ತು. ಸೊ ನೋಡಿ, ನಾವು ಈ ಥರ ಎಲ್ಲ ಒಂದು ಕಪ್ಪಲ್ಲಿ ಹಾಕೊಂಬಂದು ಕುತ್ಕೊಂಬಿಟ್ವಿ. ಮತ್ತೆ ಮತ್ತೆ ಯಾರು ಎದ್ದೋಗ್ತಾರೆ ಅಂದ್ಬಿಟ್ಟು ಸಲಾಡ್ಸ್ ಒಬ್ಬರು ಮತ್ತು ಈ ಥರ ಕರೀಸ್ ಒಬ್ಬರು. ನೆಕ್ಸ್ಟ್ ಡೇ ಪೂಜೆ ಇತ್ತು. ಪೂಜೆ ಇದ್ದಿದ್ದರಿಂದ ಇದೆಲ್ಲ ಮುಗಿಸ್ಕೊಂಡು ಮನೆ ಕಡೆ ಬಂದ್ವಿ. ಇದು ನೆಕ್ಸ್ಟ್ ಡೇ ವಿಡಿಯೋ ಆಗಿರುತ್ತೆ. ನೀವು ನನ್ನ ವ್ಲಾಗಲ್ಲಿ ರೆಗ್ಯುಲರಾಗಿ ನೋಡಿರ್ತೀರ. ನನ್ನ ಹಸ್ಬೆಂಡ್ ಅವರ ಸೋದರ ಮಾವ ಅವ್ರ ಮನೆ ಪೂಜೆಗೆ ಬಂದ್ವಿ. ಸ್ವಲ್ಪ ಲೇಟೇ ಆಗೋಗಿತ್ತು ನಾವು ಪೂಜೆಗೆ ಬರೋಷ್ಟರಲ್ಲಿ. ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ತುಂಬ ಅಂದರೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ನಾನು ಈ ಪೂಜಾರಿ ಅವರು ಅಂದರೆ ಪುರೋಹಿತರನ್ನೇ ನಾನು ಹೇಳಿದ್ದಿದ್ದು. ನಮ್ಮನೆ ಪೂಜೆಗೂ ಇವರೇ ರೆಗ್ಯುಲರ್ ಬರ್ತಾ ಇದ್ದಿದ್ದು. ಡೇಟ್ ಇಶ್ಯೂ ಆಗಿರೋದ್ರಿಂದ ಈ ಸಲ ಇವರು ಮಿಸ್ ಆದರು. ನಮ್ಮನೇಲೂ ಕೂಡ ಇದೇ ಥರ ಅಲಂಕಾರನೇ ಮಾಡ್ತಾಯಿದ್ರು. ಅದು ಮುಗಿಸ್ಕೊಂಡು ನಾವು ಸ್ವಲ್ಪ ಹೊರಗಡೆ ಹೋಗಬೇಕಾಗಿತ್ತು. ಏನಕ್ಕೆ ಹೊರಗಡೆ ಹೋಗಿದ್ದು ಅದನ್ನು ನಾನು ನೆಕ್ಸ್ಟ್ ಬರೋ ವಿಡಿಯೋಲಿ ಹಾಕಿರ್ತೀನಿ. Again the next day vlog.
ಸರ್ಕಲ್ ಮಾರಮ್ಮ ಅಂದರೆ ಮಲ್ಲೇಶ್ವರಂ 18th ಕ್ರಾಸಲ್ಲಿ ಇದು ಆಲ್ಮೋಸ್ಟ್ ಸುಮಾರು ಜನಕ್ಕೆ ಗೊತ್ತಿರುತ್ತೆ. ಇಲ್ಲಿ ರೆಗ್ಯುಲರಾಗೆ ನಾನು ಶುಕ್ರವಾರದ ದೀಪ ಹಚ್ತೀನಿ. ಬಟ್ ಇಲ್ಲಿ ಸುಮ್ಮನೆ ಹಾಗೆ ವಿಸಿಟ್ ಮಾಡೋಕ್ಕೆ ಅಂತ ಬಂದಿದ್ವಿ. ಅದು ಮುಗಿಸ್ಕೊಂಡು ನಾವು ಟಾಟಾ ಇನ್ಸ್ಟಿಟ್ಯೂಟ್ ಒಳಗಡೆಯಿಂದ ಬರೋದು ರೆಗ್ಯುಲರಾಗೆ. ಅಲ್ಲಿ ನೇಸರ ರೆಸ್ಟೋರೆಂಟ್ ಇದೆ. ಇದು ಬರೀ ಒಳಗಡೆ ವರ್ಕ್ ಮಾಡೋರಿಗೆ ಮತ್ತು ಸ್ಟೂಡೆಂಟ್ಸ್ಗೆ ಮಾತ್ರ. ಬಟ್ ಇಲ್ಲಿಗೆ ನಮ್ಗೆ ಗೊತ್ತಿರೋರು ಇರೋದ್ರಿಂದ ನಾವು ಇಲ್ಲಿ ರೆಗ್ಯುಲರಾಗಿ ಇಲ್ಲಿ ಈ ರೆಸ್ಟೋರೆಂಟ್ಗೆ ದೋಸೆ ತಿನ್ನೋಕೆ ಬರ್ತೀವಿ. ಇಲ್ಲಿ ದೋಸೆ ಮತ್ತು ಟೀ ತುಂಬ ಚೆನ್ನಾಗಿರುತ್ತೆ. ಎಸ್ಪೆಷಲಿ ದೋಸೆ ನಮ್ಮ ಮನೇಲಿ ನನ್ನ ಹಸ್ಬೆಂಡ್ಗೆ, ನನ್ನ ಮಗನಿಗೆ ಫೇವ್ರೆಟ್ಟು. ಸೊ ದರ್ಶನ ಮಾಡ್ಕೊಂಡು ದೇವ್ರದ್ದು ಇಲ್ಲಿ ಟಿಫನ್ ಮುಗಿಸ್ಕೊಂಡು ಮಧ್ಯಾಹ್ನ ನಾವು ಇನ್ನೊಂದು ಟೆಂಪಲ್ಗೆ ಹೋಗಬೇಕಿತ್ತು. ಸೊ ಅದಕ್ಕೆ ಅಲ್ಲಿಂದ ಮನೆಗೆ ಹೋಗಿ ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಟೆಂಪಲ್ಗೆ ಹೋಗೋಣ ಅಂತ ಹೊರಟ್ವಿ. ಆ್ಯಂಬಿಯನ್ಸ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಜಸ್ಟ್ ಒಂದು ರೋಡ್ ಡಿಫ್ರೆನ್ಸ್ ನಮ್ಮನೆಗೂ ಇದಕ್ಕೂ, ಬಟ್ ಕಂಪ್ಲೀಟಾಗಿ ಬೇರೆ ಒಂದು ಪ್ಲೇಸ್ಗೆ ಬಂದಿರೋ ಥರ ಅನಿಸುತ್ತೆ ಈ ಒಳಗಡೆ ಜಾಗ. ಇದು ವಿಸಿಟರ್ಸ್ಗೂ ಅಲೋ ಇದೆ, ಬಟ್ ಯಾರಾನ ಇಲ್ಲಿ ಗೊತ್ತಿರೋರು ಇದ್ದರೆ ಜಸ್ಟ್ ನೀವು ಅಲ್ಲಿ ಬರ್ದ್ಬಿಟ್ಟು ಬರಬೇಕು. ತುಂಬಾ ತುಂಬ ಚೆನ್ನಾಗಿದೆ ಜಾಗ ಮಾತ್ರ. ನಾವಿನ್ನು ಹೊರಟಿದ್ದು ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ. ಇದು ನಾವು ಅಂದ್ಕೊಂಡಾಗೆಲ್ಲ ಹೋಗ್ತಾ ಇರ್ತೀವಿ ರೆಗ್ಯುಲರಾಗಿ. ನಮಗೆ ಗೊತ್ತಿಲ್ಲ, ಇದೊಂದು ನಮಗೆ ಎಲ್ಲ ಟೆಂಪಲಲ್ಲೂ ಒಂದೊಂದು ಏನೋ ಒಂದು ವೈಬ್ಸ್ ಇರುತ್ತೆ. ಅದೇ ಥರ ಈ ಟೆಂಪಲಲ್ಲೂ ನನಗೊಂದು ವೈಬ್ ಇದೆ. ನಾನು ಇಲ್ಲಿ ಹೋಗಿ ಬಂದಮೇಲೆ ಒಂದು 10 ಡೇಸ್ಗೆ ನಾನು ಕನ್ಸೀವ್ ಅಂತ ಗೊತ್ತಾಗಿದ್ದು. ತುಂಬ ಒಂದು ಭಕ್ತಿ ನನಗೆ ಈ ದೇವರು ಅಂತಂದರೆ. ಸೊ ನಾವು ಅವಾಗವಾಗ ಅಂದ್ಕೊಂಡಾಗೆಲ್ಲ ಹೋಗ್ತಾ ಇದ್ದೀವಿ. ಮತ್ತು ಇಲ್ಲಿ ಕೂಡ ನಾವು ನಾಗ ಪ್ರತಿಷ್ಠಾಪನೆ ಅಂದರೆ ನಾಗರಕಲ್ಲು ಪ್ರತಿಷ್ಠಾಪನೆ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದಿದ್ದು. ಇಲ್ಲೇ ನಾವು ದೇವ್ರಿಗೆ ಹರಕೆ ಹೊತ್ಕೊಂಡಿದ್ದಿದ್ದು. ಬಟ್ ಆ ಹರಕೆ ಕಂಪ್ಲೀಟ್ ಆದಮೇಲೆ ಮಾಡ್ಸೋಕ್ಕೆ ನಮಗೆ ಅಲ್ಲಿ ಸ್ಪೇಸ್ ಸಿಕ್ಕಿರಲಿಲ್ಲ. ತುಂಬ ಅಂದರೆ ತುಂಬ ಜನ ಹಾಕಿರೋದ್ರಿಂದ ನೆಕ್ಸ್ಟ್ ಆಪ್ಷನ್ ಏನು ಅಂತ ಹುಡುಕ್ಬೇಕಾದ್ರೆ ಇಲ್ಲಿ ಸ್ಟಾಪ್ ಮಾಡಿದ್ದಾರೆ ಅಂದಾಗ ನಾನು ಲಾಸ್ಟ್ ಯಾವುದೋ ಒಂದು ಎರಡು ವೀಡಿಯೋಲಿ ಹಾಕಿದ್ದೆ ಅನಿಸುತ್ತೆ, ರಾಮೋಹಳ್ಳಿ ನಾಗರ ಪಂಚಮಿ ಮಾಡಿದ್ವಲ್ಲ, ಅಲ್ಲಿ ನಮಗೆ ಪ್ಲೇಸ್ ಸಿಕ್ಕಿರೋದ್ರಿಂದ ಈ ಹರಕೆನ ನಾವು ಅಲ್ಲಿ ತೀರಿಸಿದ್ವಿ. ಸೊ ಅದಕ್ಕೆ ನಾವು ಅವಾಗ ಅವಾಗ ಅಲ್ಲಿ ಹೋಗಿ ಪೂಜೆ ಮಾಡ್ಕೊಂಬರೋದು. ಆ್ಯಕ್ಚುಲಿ ಈ ಪ್ಲೇಸಲ್ಲಿ ಮಾಡಬೇಕಿತ್ತು, ತುಂಬ ಅಂದರೆ ತುಂಬ ಟ್ರೈ ಮಾಡಿದ್ವಿ ಈ ಪ್ಲೇಸಲ್ಲೇ ಹಾಕಿಸ್ಬೇಕು ಅಂತ. ಬಟ್ ಅನ್ಫಾರ್ಚುನೇಟ್ಲಿ ಅದನ್ನು ಸ್ಟಾಪ್ ಮಾಡಿಬಿಟ್ಟಿದ್ದಾರಂತೆ ಜಾಗ ಇಲ್ಲದೆ ಇರೋ ಕಾರಣ. ಅದಕ್ಕೋಸ್ಕರ ನಾವು ಅದನ್ನು ನಮ್ಮ ಒಂದು ಹರಕೆ ಏನಿದೆ ನಾವು ಅಲ್ಲಿ ಫುಲ್ಫಿಲ್ ಮಾಡಿದ್ವಿ. ನೀವು ಕೂಡ ನಿಮ್ಮ ಏನಾದರೂ ಒಂದು ಹರಕೆ ಇದ್ದರೆ, ನಿಮ್ಮ ಕೆಲಸ ಏನಾನ ಆಗ್ತಾಯಿಲ್ಲ ಅಂದರೆ, ಮಕ್ಳಿಗೆ ಸಂಬಂಧಪಟ್ಟಿದ್ದಾಗಿರ್ಬೋದು, ವರ್ಕ್ ಆಗಿರ್ಬೋದು, ಬಿಸ್ನೆಸ್ ಆಗಿರ್ಬೋದು, ಖಂಡಿತ ಇಲ್ಲಿ ನೀವು ಭಕ್ತಿಯಿಂದ ಶ್ರದ್ಧೆಯಿಂದ ಬೇಡ್ಕೊಂಡೋಗಿ ಖಂಡಿತ ನಿಮ್ಮ ಕೆಲಸ ಆಗೇ ಆಗುತ್ತೆ. ಆದಮೇಲೆ ನೀವು ಹರಕೆ ತೀರ್ಸೋದನ್ನು ಮರಿಬೇಡಿ. ವ್ಯೂನೂ ಅಷ್ಟೇ, ನಾವು ಬರ್ತಾನು ತುಂಬ ಚೆನ್ನಾಗಿರೋ ಒಳ್ಳೆ ವ್ಯೂ ಸಿಗುತ್ತೆ ನಿಮಗೆ. ಒಂದು ಆಲ್ಮೋಸ್ಟ್ ಒಂದು 4-5 ಕಿಲೋಮೀಟರ್ಸು. ಸರಿ, ಅದು ಮುಗಿಸ್ಕೊಂಡು ಬರ್ತಾ ಆನ್ the way coffee ಕುಡಿಯೋಣ ಅಂದ್ಬಿಟ್ಟು ಇಲ್ಲಿ ನಾವಿಬ್ಬರು ಕಾಫಿ ಲವರ್ಸು ಕಾಫಿ ಕುಡ್ಕೊಂಡು on the way D Mart, ಅಂದರೆ ದೊಡ್ಡಬಳ್ಳಾಪುರ ರೋಡಲ್ಲೇ ನಿಮಗೆ ಡಿ ಮಾರ್ಟ್ ಸಿಗುತ್ತೆ. ಸ್ವಲ್ಪ ಐಟಮ್ಸ್ ಬೇಕಾಗಿತ್ತು. ಸರಿ, ಹೆಂಗಿದ್ರು ಸಂಜೆ ಆಗಿತ್ತಲ್ವ, ಓಡಾಡ್ಕೊಂಡು ಹಂಗೆ ಸ್ವಲ್ಪ ಶಾಪಿಂಗು ಮುಗಿಸ್ಕೊಂಬರೋಣ ಅಂದ್ಬಿಟ್ಟು ಡಿ ಮಾರ್ಟಿಗೆ ಬಂದ್ವಿ. ಇದು ಆಲ್ಮೋಸ್ಟು ಎಲ್ಲರೂ ಬಂದಿರ್ತಾರೆ, ಅದಕ್ಕೆ ನಾನು ಕಂಪ್ಲೀಟಾಗಿ ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ. ಸರಿ, ನನಗೆ ಸಣ್ಣ ಪುಟ್ಟ ಐಟಮ್ಸ್ ಏನೇನೋ ಬೇಕಾಗಿತ್ತು, ಎಸ್ಪೆಷಲಿ ಏನದು ಸಾಂಬ್ರಾಣಿ ಕಡ್ಡಿ ಸ್ವಲ್ಪ ಬೇಕಾಗಿತ್ತು ಜಾಸ್ತಿ. ಸೊ ಅದಕ್ಕೆ ಅದನ್ನು ತೊಗೊಂಡು ಹೊರಟ್ವಿ. ಯಾರಿಲ್ಲೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ನಿಮ್ಮ ಕಮೆಂಟ್ನ ತಿಳಿಸಿ. ಸೊ ನೆಕ್ಸ್ಟ್ ವೀಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. ಬಾಯ್.